ಹೇಳ್ಕೊಂಡು ನಿಮ್ಮ designation ಹೇಳ್ಕೊಂಡು ಹೇಳಿ ಸರ್.
Yes, ಖಂಡಿತ ಖಂಡಿತ.
ಹೇಳಿ ಸರ್, ಹೇಳಿ.
ಮೊದಲಿಗೆ ನನ್ನ ಹೆಸರು ಬಂದ್ಬಿಟ್ಟು ಪ್ರದೀಪ್ ಕುಮಾರ್ ಅಂತ. ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷನಾಗಿದ್ದೇನೆ. ನಾನು ಈಗಾಗಲೇ ಎರಡು ವರ್ಷದಿಂದ ಆ, ರಾಜ್ಯದಲ್ಲಿ ಪಕ್ಷವನ್ನ ಪಕ್ಷ ಸಂಘಟನೆ ಮಾಡುವುದರ ಮುಖಾಂತರ ನಾನು ಎಲ್ಲಾ ಜಿಲ್ಲೆಗಳಲ್ಲೂ ಪ್ರವಾಸ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ಮೊದಲನೇದಾಗಿ ನಾವು ಕೋಲಾರ ಜಿಲ್ಲೆ, ಆ, ನಮಗೆ ಕರ್ನಾಟಕಕ್ಕೆ ದೇವಮೂಲೆ ಆಗಿರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ನಾನು ಮೊದಲನೇದಾಗಿ ಆ, ಸಂಘಟನೆ ಮಾಡಿದೆ. ಅಲ್ಲಿನ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಿದೆ, ಬೈರೆಡ್ಡಿ ಅಂತ. ಆ, ತದನಂತರ ನಾನು ಆ, ನಮ್ಮ ಆ, ರಾಜ್ಯ ಪದಾಧಿಕಾರಿಗಳು, ಯಾ- ಯಾಕಂದ್ರೆ ಇದು N C P ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷ ಅಂದ್ರೆ ಇವತ್ತು ಆ, ಸಾಕಷ್ಟು ಪಕ್ಷಗಳಿದೆ ನಮ್ಮ ರಾಜ್ಯದಲ್ಲಿ. ಅದನ್ನ ಅದನ್ನೆಲ್ಲ ಅದ ಆ, ಏನು ಇಷ್ಟು ಪಕ್ಷ ಸರ್ವ ಪಕ್ಷಗಳಿದೆಯೋ ಅದಕ್ಕಿಂತ ವಿಭಿನ್ನವಾಗಿ ಇರಬೇಕು ಅನ್ನೋದು ನನ್ನ ಧ್ಯೇಯ, ನನ್ನ ಗುರಿ. ಏನೇ ಒಂದಾಗ್ಲಿ, ನಮ್ಮ ಒಂದು ಪಕ್ಷ ಇವತ್ತು ಯಾವ ತರ ಇದೆ ಅಂದ್ರೆ ಆ, ರೈತರ ಪರ, ಕಾರ್ಮಿಕರ ಪರ, ವಿದ್ಯಾರ್ಥಿಗಳ ಪರ. ನಾನು ಹುಟ್ಟು ಹೋರಾಟಗಾರ. ಮೊದಲನೆಯದಾಗಿ ನಾನು ಹುಟ್ಟು ಹೋರಾಟಗಾರ. ಕನ್ನಡ ಪರ ಸಂಘಟನೆಯಲ್ಲಿ ಆ, ಕಾರ್ಯನಿರ್ವಹಿಸುತ್ತಾ ನಾನು ಆ, ರಾ- ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಪಾದಾರ್ಪಣೆ ಮಾಡಿದ್ದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾನು ಪಾದಾರ್ಪಣೆ ಮಾಡಿದ್ದು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆ, ನಾನು ಶರದ್ ಪವಾರ್ ಅವರ ನೇತೃತ್ವದ ಪಕ್ಷದಲ್ಲಿ ಆ, ರಾಜ್ಯ ಉಪಾಧ್ಯಕ್ಷನಾಗಿದ್ದೆ. ತದನಂತರ ನನ್ನನ್ನ ಗುರುತಿಸಿ ಆ, ಈ, ಆ, ನಮ್ಮ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರಾದಂತ ಆ, ಅಜಿತ್ ಪವಾರ್ ಅವರು ಯಾವತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಪಕ್ಷ ವಿಭಜನೆ ಆಗುತ್ತೆ. ವಿಭಜನೆ ಆದಾಗ ಎರಡು ಬಣ ಆಗುತ್ತೆ. ಎರಡು ಬಣ ಆದಾಗ ಆ, ಶರದ್ ಪವಾರ್ ಅವರ ಬಣ ಒಂದು ಬಣ ಇರುತ್ತೆ. ಅದಾದ ನಂತರ ಅಜಿತ್ ಪವಾರ್ ಅವರ ಬಣ ಇರುತ್ತೆ. ಅಜಿತ್ ಪವಾರ್ ಅವರ ಬಣದಲ್ಲಿ ನನ್ನನ್ನ ಅಧಿಕೃತವಾಗಿ ನನ್ನನ್ನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ. ಅವರು ಒಂದು ಪ್ರೇರೇಪಣೆಯಿಂದ ಇವತ್ತು ರಾಜ್ಯದಲ್ಲಿ ಆ, ಎಲ್ಲಾ ಜಿಲ್ಲೆಗಳಲ್ಲೂ, ಮೂವತ್ತೊಂದು ಜಿಲ್ಲೆಗಳಲ್ಲೂ ನಾನು ಪಕ್ಷ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀನಿ. ನಾನೇ ಅಲ್ಲ, ನನ್ನ ರಾಜ್ಯ ಘಟಕದ ಎಲ್ಲಾ ಪದಾಧಿಕಾರಿಗಳು ಇವತ್ತು ನಮ್ಮ ಆ ತರ ತಗೊಳೋದಾದ್ರೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತ ಆ, ನಮ್ಮ ಗಜೇಂದ್ರ ರೆಡ್ಡಿ ಅವರು, ಮತ್ತೆ ನಮ್ಮ ರಾಜ್ಯ ಆ, ಪ್ರಚಾರ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಈರಣ್ಣನ ಸಾವುಕಾರ ಅವರಾಗಿರ್ಬೋದು, ನಮ್ಮ ಆ, ವಿಜಯಲಕ್ಷ್ಮಿ ಅವರಾಗಿರ್ಬೋದು, ರಾಜ್ಯ ಆರ್ಗನೈಸಿಂಗ್ ಪ್ರೆಸ್ ಆರ್ಗನೈಸಿಂಗ್ ಪ್ರೆಸಿಡೆಂಟ್ ಆಗಿ, ಮತ್ತೆ ನಮ್ಮ ಆ, ಏನು ಬೆಂಗಳೂರು ಆ, ಜಿಲ್ಲೆ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಆ, ನಾಗಭೂಷಣ್ ಅವರಾಗಿರ್ಬೋದು, ಮಂಜುಳಾ ಅವರಾಗಿರ್ಬೋದು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮಂಜುಳಾ ಅವರು, ಎಲ್ಲ ಒಂದು ಇದು ಒಂದು ಕುಟುಂಬ ಇದ್ದಾಗೆ. ಕುಟುಂಬ ಯಾವ ತರ ಬೆಳೆಯುತ್ತೋ, ಬೆಳೆಸ್ಕೊಂಡು ಹೋಗ್ಬೇಕೋ ಆ ಒಂದು ನಿಟ್ಟಿನಲ್ಲಿ ನಾನು ಅದೇ ನಿಟ್ಟಿನಲ್ಲೇನೆ ನಾನು ಇವತ್ತು ಕುಟುಂಬ ಹೆಂಗ್ ಬೆಳೆಸ್ತಾರೋ ಅದೇ ರೀತಿ ಪಕ್ಷ ಕೂಡ ಬೆಳೆಸ್ಕೊಂಡು ಹೋಗಿ ಪಕ್ಷವನ್ನ ಬಲಿಷ್ಠವಾಗಿ ಮಾಡಿ ನಾವು ಮುಂಬರುವ ದಿನಗಳಲ್ಲಿ ಒಳ್ಳೆ ಒಂದು ಏನಾದ್ರೂ ಒಂದು ಕೊಡುಗೆ ನಮ್ಮ ರಾಜ್ಯಕ್ಕೆ ಕೊಡಬೇಕು ಅನ್ನೋದು ನನ್ನ ಗುರಿ. ಆ.
ಆ, ಅದಕ್ಕೆ ನನ್ನ ಆ, ಮನಸ್ಸ ವಾಚ ನನ್ನ ಶುದ್ಧಿಯಾಗಿ ನಾನು ಕಾರ್ಯನಿರ್ವಹಿಸ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಪದಾಧಿಕಾರಿಗಳು?